ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಭಾನುವಾರ ಬೆಳಗ್ಗೆಯಿಂದ ನಾನು ಮಧ್ಯಾಹ್ನ ತನಕ ತೆಗ್ದಂಥ ವೀಡಿಯೋ. ಎಷ್ಟೆಲ್ಲ ಕೆಲಸ ಇರುತ್ತೆ ಭಾನುವಾರನೂ ಹೆಣ್ಮಕ್ಳಿಗೆ ರೆಸ್ಟ್ ಅನ್ನೋದೇ ಇರೋದಿಲ್ಲ. ಭಾನುವಾರನೇ ತುಂಬ ಕೆಲಸ ಇರುತ್ತೆ. ನಾನು ರಾತ್ರಿಯೇ ಪಾತ್ರೆ ಎಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೆ. ಅದನ್ನು ಬೇರೆ ಬೇರೆ ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿ ಇನ್ನೊಂದು ಬೇಷನ್ಗೆ ಹಾಕಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ಕಬೋರ್ಡಿಗೆ ಜೋಡಿಸ್ಬೇಕು ಅಂತ ಅಂದರೆ ನೀಟಾಗಿ ಒರೆಸಿ ಇಟ್ಕೋಬೇಕಾಗುತ್ತೆ. ಅದಕ್ಕೋಸ್ಕರನೇ ಪಾತ್ರೆ ಜೋಡಿಸಿ ಒರೆಸಿದ ಕೆಲಸ ಎಲ್ಲ ಮುಗೀತು. ಈ ಕಡೆ ಕಾಫಿ ಮಾಡಬೇಕು ಅಂತೇಳಿ ಗ್ಯಾಸ್ ಸ್ಟವ್ನೆಲ್ಲ ನಾನು ರಾತ್ರಿನೇ ಒರೆಸಿ ಇಟ್ಕೊಂಡಿದ್ದೆ. ಇರಲಿ ಅಂತೇಳಿ ಬೆಳಗ್ಗೆನೂ ಒಂದ್ಸಲ ನೀಟಾಗಿ ಒರೆಸಿ ಹಾಲನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಕಾಫಿ ಬೇಕಲ್ವ, ಅದಕ್ಕೋಸ್ಕರನೇ ಹಾಲನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಸೋಮವಾರಕ್ಕೆ ತಿಂಡಿಗೆ ಬೇಕು ಅಂತೇಳಿ ದೋಸೆಗೆ ಹಾಕ್ತಾಯಿದ್ದೀನಿ. ದೋಸೆ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಅರ್ಜೆಂಟಲ್ಲಿ ಬಂದಾಗ ಒಂದು ಎರಡು ದೋಸೆ ಹಾಕಿ ಕೊಡ್ಬೋದು ಅಂತೇಳಿ ಫಸ್ಟು ನಾನು ದೋಸೆಗೆ ಹಾಕ್ತಾಯಿದ್ದೀನಿ. ಒಂದು ಕಣ್ಣು ಅಳತೆ ಮೇಲೆ ನಾನು ದೋಸೆ ಇಡ್ಲಿಗೆ ಹಾಕ್ತೀನಿ. ಯಾಕಂದರೆ ಅಳತೆ ಮಾಡಿ ಮೆಜರ್ಮೆಂಟ್ ಥರ ಹಾಕೋದಿಲ್ಲ. ಅಕ್ಕಿ ಇಷ್ಟು ಹಾಕ್ರೆ ಉದ್ದಿನಬೇಳೆ ಇಷ್ಟು ಹಾಕ್ತೀನಿ, ಒಂದು ಇಡಿಯಷ್ಟು ಕಡಲೆಬೇಳೆ, ಒಂದು ಇಡಿಯಷ್ಟು ಮೆಂತ್ಯ ಹಾಕ್ತೀನಿ. ಮೆಂತ್ಯ ಜಾಸ್ತಿ ಹಾಕಬೇಕು, ಅದಕ್ಕೋಸ್ಕರ ನಾನು ಮೆಂತ್ಯ ಎಲ್ಲನೂ ಹಾಕಿ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೀನಿ. ಮತ್ತು ಇಲ್ಲಿ ಕಾಫಿಗೆ ಹಾಲು ಕೂಡ ರೆಡಿ ಆಯಿತು. ನನಗೆ ಮಾತ್ರ ಇವಾಗ ಮಾಡ್ಕೋತಾ ಇರೋದ್ರಿಂದ ಫಸ್ಟು ಒಂದು ಗ್ಲಾಸ್ ಕಾಫಿ ಮಾಡ್ಕೋತಾ ಇದ್ದೀನಿ. ನೋಡಿ, ಕಾಫಿಗೆ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಕಾಫಿ ಪೌಡ್ರು ಲೆವಿಸ್ಟಾ ಎಕ್ಸ್ಟ್ರಾ ಇದಿರುತ್ತೆ, ಸ್ಟ್ರಾಂಗ್ ಇರುತ್ತೆ, ಅದನ್ನೇ ನಾನು ಕುಡಿಯೋದು ಯಾವಾಗ್ಲೂ. ಚೆನ್ನಾಗಿರುತ್ತೆ, ಒಂದು ಗ್ಲಾಸ್ ಕುಡಿದ್ರೆ ತುಂಬ ಸ್ಟ್ರಾಂಗಾಗಿರುತ್ತೆ. ಸರಿ, ಒಂದು ಅರ್ಧ ಗಂಟೆ ಕಾಫಿ ಕುಡ್ಕೊಂಡು, ಇವಾಗಂತೂ ಬೆಂಗಳೂರಲ್ಲಿ ಬಿಸಿಲು ಅನ್ನೋದೇ ಇಲ್ಲ, ತುಂಬಾ ಚಳಿ ಜಾಸ್ತಿ ಆಗೈತೆ. ಜಿಡಿ ಮಳೆ ಕೂಡ ಬೆಳಗ್ಗೆನೇ ಬರ್ತಾ ಇದ್ರಿಂದ ಬಿಸಿಲು ಅಂತಲೇ ಇಲ್ಲ ಬೆಂಗಳೂರಲ್ಲಿ. ಜಿಡಿ ಮಳೆ ಜಿಡಿ ಮಳೆ. ಯಾಕಂದರೆ ಹೊರಗಡೆ ಹೋಗೋಕ್ಕೂ ಆಗೋದಿಲ್ಲ, ಮನೇಲಿ ಕೆಲಸ ಮಾಡೋಕ್ಕೂ ಆಗೋದಿಲ್ಲ. ಹೆಣ್ಮಕ್ಳಿಗೆ ಎಷ್ಟೆಲ್ಲ ಕೆಲಸ ಇರುತ್ತೆ. ಭಾನುವಾರದೊತ್ತು ಕೂಡ ಹೆಣ್ಮಕ್ಳಿಗೆ ಫ್ರೀ ಅನ್ನೋದೇ ಇರೋದಿಲ್ಲ. ಕಾಫಿ ಕುಡ್ಕೊಂಡು, ಇದು ಪಲಾವ್ಗೆ ಹಾಕೋ ಎಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ತುಂಬ ಚೆನ್ನಾಗಿ ಬಂದಿದೆ. ಇದು ಒಂದು ವಾರದ ಬಟ್ಟೆ ಇನ್ನೂ ಕೂಡ ಒಣಗಿಲ್ಲ. ಯಾಕಂದರೆ ಬಿಸಿಲೇ ಇಲ್ಲದೇ ಇರೋದ್ರಿಂದ, ಮಳೆ ಜಾಸ್ತಿ ಮತ್ತು ಕ್ಲೌಡ್ ಆಗಿರೋದ್ರಿಂದ ಬಟ್ಟೆ ಒಣಗ್ತಾ ಇಲ್ಲ. ಅದಕ್ಕೋಸ್ಕರನೇ ಬಟ್ಟೆ ಎಲ್ಲ ಅಲ್ಲೇ ಬಿದ್ದೈತೆ. ಈ ಕಡೆ ಶುಂಠಿ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೋಬೇಕಲ್ಲ ಅಂತೇಳಿ ಫಸ್ಟು ನಾನು ಬೆಳ್ಳುಳ್ಳಿ ಈರುಳ್ಳಿನೆಲ್ಲ ಕ್ಲೀನ್ ಮಾಡಿಕೊಂಡೆ. ಚಿಕನ್ ತಂದು ತರಿಸಿದೆ. ಚಿಕನ್ನಲ್ಲಿ ಇವತ್ತು ನಾನು ಅರ್ಧ ಬಿರಿಯಾನಿ ಮಾಡ್ತೀನಿ. ಇದು ಗಟ್ಟಿ ಕಾಲು ಪಾರಂ ಕೋಳಿ ಅಂತಾರಲ್ಲ, ಅದರದ್ದೇ ಇವತ್ತು ನಾನು ಚಿಕನ್ನಲ್ಲಿ ಸ್ವಲ್ಪ ಬಿರಿಯಾನಿ ಮಾಡ್ತೀನಿ, ಸ್ವಲ್ಪ ಸಾರು ಮಾಡ್ತೀನಿ. ಮೊದಲಿಗೆ ಸ್ವಲ್ಪ ಚಿಕನನ್ನು ತೊಳೆದ್ಬಿಟ್ಟು ಅರಿಶಿನ ಹಾಕಿ ಮತ್ತೆ ಚೆನ್ನಾಗಿ ತೊಳೆದೆ. ಅದರಲ್ಲಿ ಎರಡು ಭಾಗ ಮಾಡಿಕೊಂಡೆ ಬಿರಿಯಾನಿಗೆ ಅಂತೇಳಿ. ಮೆತ್ತ ಮೆತ್ತಗಿರೋ ಪೀಸ್ನೆಲ್ಲನೂ ಒಂದು ಕುಕ್ಕರ್ಗೆ ಒಂದು 10-15 ಪೀಸ್ ತೊಗೊಂಡು ಕುಕ್ಕರ್ಗೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಉಪ್ಪು, ಒಣಮೆಣ್ಸಿನ್ಕಾಯಿ ಪುಡಿ ಹಾಕ್ಕೊಂಡು ಒಂದು 5ರಿಂದ 6 ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಇದು ಬಿರಿಯಾನಿಗೆ ಅಂತ ಸಿಂಪಲ್ ಮಸಾಲೆ. ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಮೊದಲಿಗೆ ನಾನು ಮಿಕ್ಸಿ ಬಟ್ಲು ತೊಗೊಂಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಚಕ್ಕೆ ಲವಂಗ ಒಂದೊಂದು ಇಂಚು, ಒಂದು 5ರಿಂದ 6 ಲವಂಗ ತೊಗೊಂಡಿದ್ದೀನಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು. ಇದಕ್ಕೆ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಅಚ್ಕಾರದ ಪುಡಿನೂ ಹಾಕೋದ್ರಿಂದ ಹಸಿಮೆಣ್ಸಿನ್ಕಾಯಿನ ನೋಡಿ ಹಾಕಬೇಕಾಗುತ್ತೆ. ಬರೀ ನಾನು ಒಂದು ಟೈಮಿಗೆ ಮಾಡ್ತಾ ಇರೋದ್ರಿಂದ ಎಷ್ಟೆಲ್ಲ ಕೆಲಸ ಇರುತ್ತೆ. ಇದು ಬರೀ ನಾನು ಮಾಡಿದ್ದು 12 ಗಂಟೆ ತನಕ ಮಾತ್ರ ಮಾಡಿದಂಥ ವೀಡಿಯೋ. ಈ ಕಡೆ ಇದನ್ನ ಹಸಿ ಅದ್ರದ್ದು ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಹಸಿರು ಕಲರ್ ಬಂದಿತ್ತು, ಯಾಕಂದರೆ ಚಕ್ಕೆ ಲವಂಗ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಹಾಕಿದ್ರಿಂದ ಹಸಿರು ಕಲರ್ ಬಂದೈತೆ. ಇಲ್ಲಿ ನಾನು 1.5 ಗ್ಲಾಸ್ನ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಈ ಕುಕ್ಕರ್ ತೊಗೊಂಡಿದ್ದೀನಿ. ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಅನಾನಸ್ ಹೂವನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಏನೇನು ನಾನು ಚಿಕನನ್ನು ಬೇಯಿಸಿಟ್ಕೊಂಡಿದ್ನಲ್ವ ಅದೇ ಚಿಕನನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಅದು ಪಾರಂ ಕೋಳಿ ಆಗಿರೋದ್ರಿಂದ ಚೆನ್ನಾಗಿ ಬೇಯಬೇಕು ಅಂತೇಳಿ ಫಸ್ಟೇ ಚಿಕನ್ ಹಾಕ್ಕೊಂಡು ರುಬ್ಬಿಟ್ಕೊಂಡಂಥ ಹಸಿ ಮಸಾಲೆ ಇತ್ತಲ್ಲ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಇದನ್ನೆಲ್ಲನೂ ಹಾಕ್ಕೊಂಡು ಕಟ್ ಮಾಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೊಸರು ಹಾಕಿದ್ದೀನಿ. ಮೊಸರು ಹಾಕೋದ್ರಿಂದ ಚಿಕನ್ ಸ್ವಲ್ಪ ಸಾಫ್ಟ್ ಬರಲಿ ಅಂತೇಳಿ ಮೊಸರು ಹಾಕಿದ್ದೀನಿ. ಒಂದು 1/4 ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿತ್ತು, ಟೇಸ್ಟಿಯಾಗಿತ್ತು, ಮಾಡಿದ್ದೆ ಸ್ವಲ್ಪ ಚೆನ್ನಾಗಿತ್ತು. ಒಟ್ಟಿನಲ್ಲಿ ಅರ್ಜೆಂಟಲ್ಲಿ ಮಾಡಿದಂಥ ಅಡುಗೆ ತುಂಬ ಚೆನ್ನಾಗಿರುತ್ತೆ ಅಂತಾರಲ್ಲ, ಅದಂತೂ ನಿಜ. ಒಂದು ಗ್ಲಾಸ್ ಅಕ್ಕಿಗೆ ನಾನು 1.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಅಂಥದ್ರಲ್ಲಿ 3.5-4 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಕಮ್ಮಿ ಇತ್ತು ಅಂತೇಳಿ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ನೀರು ಚೆನ್ನಾಗಿ ಕುದಿಬೇಕಾದ್ರೆ ಅಕ್ಕಿನ ನಾನು ಫಸ್ಟೇ ನೀಟಾಗಿ ತೊಳೆದಿಟ್ಟಿದ್ನಲ್ಲ, ನೆನೆಸಿಟ್ಟಿದ್ನಲ್ಲ, ನೀರನ್ನೆಲ್ಲ ಸೋರ್ಲಿಕ್ಕೆ ಇಟ್ಕೊಂಡು ನಾನು ಈ ಕಡೆ ನೋಡಿ ಅಕ್ಕಿ ಹಾಕ್ಕೊಂಡು 2 ವಿಷಲ್ ಹಾಕ್ಸ್ಕೊಂಡೆ. ಈ ಕಡೆ ಸಾರನ್ನು ರೆಡಿ ಮಾಡ್ಕೊಬಿಡೋಣ ಅಂತೇಳಿ ಒಂದು ಇಡಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಕಮ್ಮಿ ಹಾಕಬೇಕು, ಇಲ್ಲಾಂದರೆ ಸಿಹಿ ಬಂದ್ಬಿಡುತ್ತೆ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡಿದ್ದೀನಿ. ಸಾಂಬಾರಿಗೆ ನಮ್ಗೆ ಎಷ್ಟು ಸಾರು ಬೇಕೋ ಚಿಕನ್ ಸಾರು ಅಷ್ಟಕ್ಕೆ ಕಾಯಿ ತೊಗೋಬೇಕಾಗುತ್ತೆ. 2 ಸ್ಪೂನಷ್ಟು ಗಸಗಸೆ, ಒಂದು ಚಿಕ್ಕ ಟೊಮೊಟೊ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಅದ್ರಲ್ಲಿ ರೆಡಿ ಆಗೋಷ್ಟರಲ್ಲಿ ಇಲ್ಲಿ ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕುಕ್ಕರ್ ಬಿಸಿ ಆಗಲಿ ಅಂತೇಳಿ ಇಟ್ಟಿದ್ದೆ. ಇದು ಎಣ್ಣೆ ಬಿಸಿಯಾಗಿ ಕುಕ್ಕರ್ ಬಿಸಿ ಆಗ್ತಿದ್ದಂಗೆ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಚಿಕನ್ ನಾನು ಫಸ್ಟೇ ಅರಿಶಿನ ಪುಡಿ ಹಾಕಿ ತೊಳೆದಿಟ್ಟಿದ್ದೆ, ಇಲ್ಲಾಂದರೆ ಸ್ಮೆಲ್ ಬಂದ್ಬಿಡುತ್ತೆ ಅಂತೇಳಿ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ತೊಳಿಬೇಕಾಗುತ್ತೆ. ಅದನ್ನೆಲ್ಲ ಹಾಕಿ ಉಪ್ಪು ನೀರಿನ ಅಂಶ ಬಿಡಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ನಾನು ಕಾಯಿನೆಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ತೆಂಗಿನಕಾಯಿ, ಟೊಮೊಟೊ, ಗಸಗಸೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ, ಒಂದು ಇಂಚಷ್ಟು ಚಕ್ಕೆ. ಯಾಕಂದರೆ ನಾವು ಸಾಂಬಾರು ಪುಡಿ ಮಾಡಿದಾಗ್ಲೂ ಅಡುಗೆ ಚಿಕನ್ ಸಾಂಬಾರು ಪುಡಿ ಅದಕ್ಕೂ ಚಕ್ಕೆ ಲವಂಗ ಹಾಕಿರ್ತೀವಲ್ವ, ನೋಡಿ ಹಾಕೋಬೇಕಾಗುತ್ತೆ. ಸ್ವಲ್ಪ ಇದನ್ನು ನೀರು ಹಾಕ್ಕೊಂಡು ನೈಸಿಗೆ ರುಬ್ಕೊಂಡು ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಮಸಾಲೆ ಪುಡಿ ಹಾಕೋಬೇಕಾಗುತ್ತೆ. ಇದು ಬರೀ ಚಿಕನ್ ಮಸಾಲ, ಚಿಕನ್ ಸಾಂಬಾರು ಪುಡಿ, ಇದು ಬೇಳೆ ಸಾಂಬಾರು ಪುಡಿ ಅಲ್ಲ. ಇದನ್ನೆಲ್ಲ ನೋಡಿ ಇಷ್ಟರಲ್ಲಿ ಇದರಲ್ಲಿ ಚೆನ್ನಾಗಿ ನೀರಿನ ಅಂಶ ಎಲ್ಲ ಬಿಟ್ಟಿತ್ತು. ಈ ಟೈಮಲ್ಲಿ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ ಚಿಕನ್ ಸಾರಿಗೆ, ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನಮಗೆ ಎಷ್ಟು ಮುದ್ದೆಗೆ ಬೇಕಲ್ವ ಅಷ್ಟು ನಾವು ನೀರನ್ನ ಹಾಕೋಬೇಕಾಗುತ್ತೆ. ನೀರನ್ನ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕಾಗುತ್ತೆ. ಇದು ಭಾನುವಾರ ಮಧ್ಯಾಹ್ನದಿಂದ ಬೆಳಗ್ಗೆ ತೆಗ್ದಿದ್ದಂಥ ವೀಡಿಯೋ. ಮಧ್ಯಾಹ್ನ ತನಕ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ ನೀವೇ ನೋಡಿ. ಹೆಣ್ಮಕ್ಳು ಫ್ರೀಯಾಗಿರ್ತಾರೆ ಅಂತ ದಯವಿಟ್ಟು ಯಾರೂ ಹೇಳ್ಬೇಡಿ. ಹೊರಗಡೆ ಬೇಕಾದ್ರೆ ಮಾಡ್ಕೊಬಂದ್ಬಿಡ್ಬೋದು, ಮನೇಲಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಕೆಲಸ ಅಂದರೆ ಒಂದು ಕೆಲಸ ಆಗ್ತಿದ್ದಂಗೆ ಇನ್ನೊಂದು ಕೆಲಸ ರೆಡಿಯಾಗಿರುತ್ತೆ ನಮ್ಮ ಹೆಣ್ಮಕ್ಳಿಗೆ. ಆ ಕಡೆ ಸಾರು ಕೂಡ ವಿಷಲ್ ಹಾಕಿದ್ದೀನಿ, ಬೇಯ್ತಾ ಐತೆ.
ಈ ಕಡೆ ನಾನು ನೋಡಿ ಸಿಂಪಲಾಗಿ ಮಾಡಿದಂಥ ಬಿರಿಯಾನಿ ಎಷ್ಟು ಚೆನ್ನಾಗಾಗಿತ್ತು ಅಂತ ಅಂದರೆ ತುಂಬಾ ಚೆನ್ನಾಗಿತ್ತು. ನಿಜ ಹೇಳ್ಬೇಕಂತ ಅಂದರೆ ಸಾಕಾಗಲೇ ಇಲ್ಲ ಇದು 3 ಜನಕ್ಕೆ. ಈಗ ಯಾಕಂದರೆ ಇವಾಗ ಮಗಳು ಹಾಸ್ಟ್ಲಲ್ಲಿ ಇರೋದ್ರಿಂದ ಮಗಳಂತೂ ನಾನ್ ವೆಜ್ ಬಿಟ್ಟಿದ್ದಾಳೆ, ಅವಳಿದ್ದಿದ್ರು ತಿಂತಿರಲಿಲ್ಲ. 3 ಜನಕ್ಕೆ 1.5 ಗ್ಲಾಸ್ ಅಕ್ಕಿ ಕರೆಕ್ಟಾಯಿತು. ಆ ಕಡೆ ಸಾರಿಗೆ ರೆಡಿ ಮಾಡಿಬಿಟ್ಟು ಬ್ಲೌಸ್ ಕೂಡ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ನೋಡಿ. ನಮ್ಮದು ಬ್ಲೌಸ್ ನಾವೇ ಹೊಲ್ಕೊಳ್ಳೋದ್ರಿಂದ ಹೊರಗಡೆ ಕೂಲಿ ಕೊಡೋದು ತಪ್ಪುತ್ತೆ ಅಂತೇಳಿ ಟೈಮ್ ಇದ್ದಾಗ ಟೈಮ್ ಇದ್ದಾಗ ಬ್ಲೌಸ್ ಹೊಲಿತಾ ಇದ್ದೀನಿ. ಈ ಕಡೆ ನೋಡಿ ಸಾರು ಕೂಡ ರೆಡಿ ಆಯಿತು. ಫೈನಲಾಗಿ ನಮ್ಮ ಭಾನುವಾರದ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂದರೆ ನೀವೇ ನೋಡಬೇಕು. ಇನ್ನೊಂದು ಸಲ ಏನು ಕೆಲಸ ಮಾಡ್ತಾರೆ ಅಂತ ಹೆಣ್ಮಕ್ಳು ಅಂತ ಯಾರೂ ಹೇಳ್ಬಿಡಿ ದಯವಿಟ್ಟು, ಅಷ್ಟು ಕೆಲಸ ಇರುತ್ತೆ. ಭಾನುವಾರನೂ ನಮ್ಮ ಹೆಣ್ಮಕ್ಳಿಗೆ ಫ್ರೀ ಅನ್ನೋದೇ ಇರೋದಿಲ್ಲ. ನನಗೂ ಸೇರಿಸಿ ಕೂಡ ಹೇಳ್ತಾ ಇದ್ದೀನಿ. ಸಿಂಪಲಾಗಿ ಒಂದು ರಸ ಮಾಡೋಣ ಅಂತೇಳಿ ಮಿಕ್ಸಿ ಬಟ್ಲಿಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಜೀರಿಗೆ, ಮೆಣಸು. ಸ್ವಲ್ಪ ಮೆಣಸು ಜಾಸ್ತಿ ಹಾಕಬೇಕು, ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು, ಚಳಿ ಅಲ್ವಾ ಅದಕ್ಕೋಸ್ಕರನೇ. ಹುಣ್ಸೆಹಣ್ಣು ಕೂಡ ಹಾಕಿ ಎಲ್ಲ ನೈಸಿಗೆ ರುಬ್ಕೊಬಿಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ. ನಾನ್ ವೆಜ್ ತಿಂದಾಗ ಒಂದು ಗ್ಲಾಸ್ ರಸ ಕುಡಿದಾಗ ಜೀರ್ಣ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ಮಾಡೋವಂಥ ರಸ. ಈಗಂತೂ ಟೊಮೊಟೊ ರೇಟ್ ಜಾಸ್ತಿ ಇರೋದ್ರಿಂದ ನಾನು ಬರೀ ಒಂದೇ ಒಂದು ಟೊಮೊಟೊ ಹಾಕಿದ್ದೀನಿ. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬಿಟ್ಟು ಆರಾಮಾಗಿ ಇದು 4 ಜನ ರಸಮ್ನ ಊಟ ಮಾಡ್ಬೋದು. ಸ್ವಲ್ಪ ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೇಕಾಗುತ್ತೆ. ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹಾಕ್ಬಿಟ್ಟು ಮೇಯ್ನ್ ಏನು ಅಂದರೆ ರಸನ ಜಾಸ್ತಿ ಕುದಿಸ್ಬಾರ್ದು. ಒಂದೇ ಒಂದು ಕುದಿ ಬತ್ತಿದಂಗೆ ಸ್ಟವ್ನ ಆಫ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಗೆ ಕೈಯಲ್ಲೇ ಕಟ್ ಮಾಡಿ ಹಾಕ್ಕೊಂಡಿದ್ದು ನೋಡಿ, ಒಂದೇ ಒಂದು ಕುದಿ ಬತ್ತಿದಂಗೆ ರಸ ಕೂಡ ರೆಡಿ ಆಯಿತು. ಎಷ್ಟು ಕೆಲಸ ಇರುತ್ತೆ ಅಂತ ಅಂದರೆ ಅಷ್ಟು ಕೆಲಸ ಇರುತ್ತೆ. ಇಷ್ಟೆಲ್ಲ ಮಾಡೋತ್ತಿಗೆ 10:30 11 ಗಂಟೆ ಆಗೋಯ್ತು. ಅಷ್ಟರಲ್ಲಿ ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಮಧ್ಯಾಹ್ನ ಯಜಮಾನ್ರಿಗೆ ಡ್ಯೂಟಿ ಇರೋದ್ರಿಂದ 1 ಗಂಟೆಗೆ ಹೋಗಬೇಕು ಅಂತ ಅಂದರು. ನಾನಿವತ್ತು ರಜಾ ಅಂತ ಅಂದ್ಕೊಂಡೆ, ಅವ್ರು ಮಧ್ಯಾಹ್ನ ಡ್ಯೂಟಿ ಇದ್ದಿದ್ದರಿಂದ ಹೋಗಬೇಕು ಅಂತ ಅಂದಿದ್ದಕ್ಕೆ ಬೇಗ ಬೇಗ ಮುದ್ದೆ ಕೂಡ ಮಾಡ್ತಾಯಿದ್ದೀನಿ. ಫೈನಲ್ ಆಗಿ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ನನ್ನ ರೂಟೀನ್ ಈ ಥರ ಇತ್ತು ಫ್ರೆಂಡ್ಸ್. ಎಷ್ಟು ಕೆಲಸ ಇರುತ್ತೆ ಅಂದರೆ ಇನ್ನೂ ಅರ್ಧ ಕೆಲಸನ ನಾನು ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ಕಡೆ ಮುದ್ದೆ ರೆಡಿ ಆಯಿತು, ಅನ್ನ ರೆಡಿ ಆಯಿತು, ಫೈನಲಾಗಿ ಚಿಕನ್ ಸಾರು ರೆಡಿ ಆಯಿತು. 1 kg chicken ತರಿಸಿ 2 ಥರ ಅಡುಗೆ ಮಾಡಿದ್ದೀನಿ ನಾನು. ಬಿರಿಯಾನಿ ಕೂಡ ರೆಡಿ ಆಯಿತು, ಸಾರು ಕೂಡ ರೆಡಿ ಆಯಿತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಸಿಂಪಲ್ಲಾಗಿರುವಂಥ ವೀಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ಪ್ಲೀಸ್ ನೋಡಿ ಸಪೋರ್ಟ್ ಮಾಡ್ತೀನಿ ಅಂತ ಭಾವಿಸಿದ್ದೀನಿ. ಇದೇ ರೀತಿ ಸಿಂಪಲ್ ವೀಡಿಯೋ ತೊಗೊಂಡು ಬರ್ತೀನಿ, ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್. ಈ ಕಡೆ ಮಗ ಕೂಡ ಶಾರ್ಟ್ಸಿಗೆ ವೀಡಿಯೋ ತೆಗಿತಾ ಇದ್ದಾನೆ. ಬೇಡ ಕಣೋ ಬರಬೇಡ ಅಂದ್ರೂ ಕೂಡ ಹತ್ರ ಹತ್ರ ಬಂದು ವೀಡಿಯೋ ಮಾಡ್ತಾ ಇದ್ದಾನೆ. ನೋಡಿ ಫೈನಲಾಗಿ ಮುದ್ದೆ, ಸೌತೆಕಾಯಿ ಮತ್ತು ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ ರೆಡಿ ಆಯಿತು ಮಧ್ಯಾಹ್ನದ ಊಟ. ಮತ್ತು ಅರ್ಧ ವೀಡಿಯೋನ ನಾನು ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹೋಗಿ ಬರ್ತೀನಿ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ.